Sanjevani.
ಹೇಳ್ರಿ,
ಸರ್, ಈಗ ಏನು ಜಮೀರ್ ಅಹಮದ್ ಅವ್ರು ಏನಂದ್ರೆ ಸಿಎಂ ಟಗರ್ ಇದ್ದಂಗೆ, ಹುಲಿ ಇದ್ದಂಗೆ, ಅವ್ರನ್ನೇನು ಮಾಡಕ್ಕಾಗಲ್ಲ ಅನ್ನೋ ಒಂದು ಮಾತು.
ಯಾಕೆ ಓದಾಡ್ತಾ ಇದ್ದಾರೆ? ಸುಮ್ ಕೂತ್ಬಿಡ್ಲಲ್ಲ ಮನೆಯೊಳಗ. ಅವ್ರ ಟಗರೋ, ಅವ್ರ ಹುಲಿನೋ, ಅವ್ರ ಸಿಂಹನೋ, ಅವ್ರ ಕುರಿನೋ, ನಾವ್ ಯಾವ್ದು ಹೇಳಿಲ್ಲ. ಹೇಳಿದವರೆಲ್ಲ ನೀವು ನೀವ ಹೇಳ್ತಾ ಇದ್ದಾರೆ ಉಲ್ಟಾ ಪಲ್ಟಾ. ನಾವೇನ್ ಹೇಳಿದೀವಿ? ನೈತಿಕ ಹೊಣೆ ಹೊತ್ತು ರಾಜೀನಾಮೆ ಕೊಡಬೇಕು ಅಂತ ಹೇಳಿದೀವಿ. ಕೋರ್ಟ್ನಲ್ಲಿ ಹೋಗಿದ್ದಾರೆ. ಕೋರ್ಟ್ ಏನ್ ಹೇಳೋಕ್ಕಿಂತ ಮೊದಲ ಹೋಗಿ ನಮ್ಮ ರಾಜ್ಯಪಾಲರಿಗೆ ಒಂದು ರೀತಿಯಲ್ಲಿ ಹೆದರಿಸುವಂಥದ್ದು, ಧಮಕಿ ಕೊಡುವಂಥ ರೀತಿಯಲ್ಲಿ ಮಾತನಾಡುವಂಥದ್ದು, ಇದ್ಯಾವ ಪ್ರವೃತ್ತಿ ಇದು? ನಿಮಗೆ ಹಿಂದ ನಾನು ನಾ ಕೇಳಿದ ಯಾವ ಪ್ರಶ್ನೆಗೂ ಮುಖ್ಯಮಂತ್ರಿ ಆಯ್ತು ಕಾಂಗ್ರೆಸ್ ಪಾರ್ಟಿಯವರು ಇವತ್ತಿನ ತನಕ ಉತ್ತರ ಕೊಟ್ಟಿಲ್ಲ. ನೀವು ಇಲ್ಲಿ ಬಂದಾಗ ಕೇಳಿಲ್ಲ ಅವ್ರನ್ನ. ನೀವು ಕೇಳಬೇಕಾಗಿತ್ತು. ದೇವರಾಜ ಅರಸರನ್ನ ತೆಗೆದ್ರು. ದೇವರಾಜ ಅರಸರ್ಗೂ ಹಂಗೆ ಆಯ್ತು. ಯಾರು ಮಾಡಿದ್ರು ದೇವರಾಜ ಅರಸಿಗೆ? ದೇವರಾಜ ಅರಸರನ್ನ ತೆಗೆದವರು ಕಾಂಗ್ರೆಸ್ ಪಾರ್ಟಿಯವರು. ನೀವು ಆ ಕಾಂಗ್ರೆಸ್ ಪಾರ್ಟಿ ಜೊತೆಗೆ ಈಗ ಓಡಾಡ್ತಾ ಇದ್ದೀರಿ. ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ ಜೊತೆಗೆ ನೀವು ಬಹಳ ರಾಹುಲ್ ಗಾಂಧಿನೇ ನನ್ನ ನಾಯಕ ಅಂತ ಹೇಳ್ಕೊಂಡು ಅಡ್ಡಾಡ್ತಾ ಇದ್ದೀರಲ್ಲ, ಆ ರಾಹುಲ್ ಗಾಂಧಿಯ ಅಜ್ಜಿ ಇಂದಿರಾ ಗಾಂಧಿ ದೇವರಾಜ ಅರಸರನ್ನ ತೆಗೆದು ಹಾಕಿದ್ದ. ಬಹಳ ಇನ್ಸಲ್ಟ್ ಮಾಡಿ ತೆಗೆದು ಹಾಕಿದ್ರು. ಬಂಗಾರಪ್ಪ ಯಾರು ತೆಗೆದು ಹಾಕಿದ್ರು? ಮಾಡೋದು ನೀವು, ಆಮೇಲಿಂದ ಹಂಗಾಗಿದೆ ಅಂತ ಮಾತಾಡೋರು ನೀವು. ಉತ್ತರ ಕೊಡಲ್ಲ ಯಾರು ಮಾಡಿದ್ರಂತ. ಹಂಗಾರೆ ಇಂದಿರಾ ಗಾಂಧಿ ಅವತ್ತು ದೇವರಾಜ ಅರಸರ ವಿರುದ್ಧ ಅನ್ಯಾಯ ಮಾಡಿದ್ರು. ಸಿದ್ದರಾಮಯ್ಯ ತಾಕತ್ತಿದ್ರೆ ಹೇಳಿ, ಒಂದ್ ನಿಮಿಷ ಇರಿಸಿ ಮುಖ್ಯಮಂತ್ರಿ ಸೋನಿಯಾ ಗಾಂಧಿ ಅವರನ್ನ, ರಾಹುಲ್ ಗಾಂಧಿ. ಅಂದ್ರೆ ಇದು ಎಮೋಷನಲ್ ಬ್ಲ್ಯಾಕ್ ಮೇಲ್ ಮಾಡುವಂತ ಒಂದು ತಂತ್ರ ಇದು. ಇದೆಲ್ಲ ಡ್ರಾಮಾ ಬಂದ್ ಮಾಡಿ. ಕೋರ್ಟಿಗೆ ಹೋಗಿರಿ, ಕೋರ್ಟ್ ವೇಟ್ ಮಾಡ್ಲಿಕ್ಕೆ ತಯಾರಿಲ್ಲ. ಕೋರ್ಟ್ ಜಡ್ಜ್ಮೆಂಟ್ ಬರ್ತದೆ, ಅದು ವೇಟ್ ಮಾಡ್ಲಿಕ್ಕೆ ತಯಾರಿಲ್ಲ. ರಾಜ್ಯಪಾಲರ ಮೇಲೆ ಆರೋಪ ಮಾಡೋದು, ರಾಜ್ಯಪಾಲರು ಕೊಟ್ಟದ್ದು ಹಂಸರಾಜ್ ಭಾರದ್ವಾಜ್ ಕೊಟ್ಟರೆ ಸರಿ, ಒಬ್ಬ ದಲಿತ ರಾಜ್ಯಪಾಲ ಕೊಟ್ಟರೆ ಅದು ತಪ್ಪು.
ಸರ್, ಈಗ ಬಿಜೆಪಿ ಅವರು ಗೂಬೆ ಕುಂದರ್ಸೋ ಕೆಲಸ ಮಾಡಕತ್ತಾರ
ಅಂದ್ರೆ ಈಗ ಕಾಂಗ್ರೆಸ್ನಲ್ಲಿ ಏನು ಇದು ಕೇಸಲ್ಲಿ ಏನು ಹುರುಳಿಲ್ಲ ಅನ್ನೋ ಕಾರಣಕ್ಕೆ ಕಾಂಗ್ರೆಸ್ ಮೇಲೆ ಗೋಬೇಕು.
ದಾಖಲೆ.
ಉರುಳಿಲ್ಲ ಅಂದ್ರೆ it ಗಾಬರಿಯಾಗಿರ್ರಿ ನೀವು, ಅವ್ರಿಗೆ ಉತ್ತರ ಕೇಳಲ್ಲ, ಗಾಬರಿಯಾಗಿರೋ ಬಾಲ ಸುಟ್ಟ ಬೆಕ್ಕಿನಂತೆ ಓಡಾಡ್ತಾ ಇದ್ದಾರೆ.
ಅಂದ್ರೆ ಕಾಂಗ್ರೆಸ್ನವ್ರು
ದಿನಾ ಬೆಳಿಗ್ಗೆ ಎದ್ರೆ ಒಂದು ಎಜಿಟೇಷನ್, ದಿನಾ ಬೆಳಿಗ್ಗೆ ಎದ್ರೆ ಒಂದು ರಾಜ್ಯಪಾಲರನ್ನು ಭೇಟಿ ಆಗೋದು, ದಿನಾ ಬೆಳಿಗ್ಗೆ ಎದ್ರೆ ರಿಯಾಕ್ಷನ್ ಕೊಡೋದು ಯಾಕೆ ಮಾಡ್ತೀರಿ? ಇಲ್ಲಪ್ಪ, ನಾವು ಕೋರ್ಟ್ನಾಗ ಹೋಗಿ ಕೋರ್ಟ್ನಾಗ ನಮ್ಗೆ ನ್ಯಾಯ ಸಿಗ್ತದೆ, ಆರಾಮಿರ್ತೀವಿ ಅಂತ ಹೇಳ್ರಲ್ಲ.
ಸಿದ್ದರಾಮಯ್ಯ ಅವ್ರ ಜನಪ್ರಿಯತೆ ಸಹಿಸ್ಕೊಳಕ್ ಆಗ್ತಿಲ್ಲ ಅಂತ.
ಅಲ್ಲ, ಜನಪ್ರಿಯತೆ ಅವ್ರದ್ದು ಇದೆಯೋ ಇಲ್ಲೋ ಅದನ್ನ ಜನ ತೀರ್ಮಾನ ಮಾಡ್ತಾರೆ. ಅದು ಲೋಕ ಒಂದೇ ವರ್ಷದಲ್ಲಿ ನಿಮ್ಮ ಜನಪ್ರಿಯತೆ, ಕಾಂಗ್ರೆಸ್ ಪಾರ್ಟಿಯ ಜನಪ್ರಿಯತೆ ಆಸ್ ಎ ಹೋಲ್ ಏನಾಗ್ಯದ ಅಂತ ಅನ್ನೋದು ಲೋಕಸಭಾ ಚುನಾವಣೆಯೊಳಗೆ ಜನ ತೋರಿಸ್ಯಾರ. ಕರ್ನಾಟಕದಲ್ಲಿ ನೀವು ಇಷ್ಟೆಲ್ಲ ಸಂಪೂರ್ಣ ಸರ್ಕಾರದ ಮಷಿನರಿಯನ್ನ ದುರುಪಯೋಗ ಪಡಿಸಿಕೊಂಡು ದುಡ್ಡು ಕಾಸು ಎಲ್ಲ ಹಾಕಿ ಜಾತ್ರೆ ಮಾಡಿದ ನಂತರವೂ ಸಹಿತ ನಿಮ್ಗೆ ಹದಿನೇಳು ನಮಗೆ ಹದಿನೇಳು ಸೀಟ್ ಬಂದ, ಜೆ ಡಿ ಎಸ್ಗೆ ಎರಡು ಸೀಟ್ ಬಂದ. ಏನಾಗಿದೆ? ಇವೆಲ್ಲ ಸುಮ್ಮನೆ ಜನಪ್ರಿಯತೆ ಸಹಿಸುದಿಲ್ಲ ಇವೆಲ್ಲ. ಆಯ್ತ್ರಪ್ಪ, ಈಗ ನಿಮ್ಗೆ ಮೊದಲಿದ್ದು ನೈತಿಕ ಹೊಣೆ ಮತ್ತು ತಕ್ಷಣ ರಾಜೀನಾಮೆ ಕೊಡಬೇಕಾಗಿತ್ತು. ಕೋರ್ಟ್ನಲ್ಲಿ ಆದಂತ ವಾದಗಳು ಸಹಿತ ಮತ್ತು ಅದಾದ ನಂತರ ಬರ್ ಹೊರಗೆ ಬಂದಿರುವಂತ ಡಾಕ್ಯುಮೆಂಟ್ ಯಾವುದೋ ಒಬ್ಬ ಎಸ್ ಸಿ ವ್ಯಕ್ತಿಗೆ ಸೇರಿದಂತಹ ಲ್ಯಾಂಡ್ ನೀವು ನಾವು ತಗೊಂಡಿವಿ ಅಂತ ಹೇಳ್ತಾರೆ. ಆ ಲ್ಯಾಂಡ್ ಯಾರ್ದು ಅನ್ನೋದು ದೊಡ್ಡ ಕ್ವಶನ್ ಮಾರ್ಕ್ ಉಂಟಾಗಿದೆ ಈಗ. ಮತ್ತು ಅದರದಲ್ಲಿ ನಿವೇಶನಗಳಾದ ನಂತರ ಅದು ಸಿದ್ದರಾಮಯ್ಯನವರ ಭಾವಮೈದಿಗೆ ಟ್ರಾನ್ಸ್ಫರ್ ಆಗ್ತದೆ, ಅದರಿಂದ ಅವರು ಅರ್ಶಿನ ಕುಂಕುಮ ಇಟ್ಟು ಕೊಡ್ತಾರೆ. ಏನ್ ಏನ್ ನಡೆದದ ರಾಜ್ಯದಾಗ ಅಂತ ಇಷ್ಟೆಲ್ಲ ಮಾಡಿ ಮತ್ತು ವಿರೋಧ ಪಕ್ಷದವ್ರು ಮಾತಾಡಬಾರ್ದು, ನೀವೇನು ವಿಷಯನ ಎತ್ತಬಾರ್ದು ಅಂತ ಅಲ್ಲ, ಪ್ರಜಾಪ್ರಭುತ್ವದ ಇದೆ. ನಾವು ಹೇಳೋದು ಹೇಳ್ತೀವಿ, ಜನ ನಿಮಗೆ ಸೂಕ್ತವಾದಂತ ಉತ್ತರವನ್ನು ಕೊಡ್ತಾರೆ. ನೀವು ದಪ್ಪುತನದ ದಪ್ಪು ಚರ್ಮದ ರಾಜಕಾರಣವನ್ನು ಮಾಡಿದರು. ಎರಡ್ ಸಾವಿರದ ಹದಿನೆಂಟಕ್ಕ ಕುಮಾರಸ್ವಾಮಿ ದೇವೇಗೌಡರು ಅವ್ರು ಮುಖ್ಯಮಂತ್ರಿ ಆಗ್ತೀವಿ, ಅವ್ರ ಮನ್ಯಾಗ ಇನ್ನೂ ಮತ್ತೊಂದು ಸರ್ತಿ ಕುಮಾರಸ್ವಾಮಿ ಅಂತ ಕಲ್ಪನಾ ಇರಲಿಲ್ಲ. ಎಲ್ಲಿ ಬಿಜೆಪಿ ಅವ್ರು ಮುಖ್ಯಮಂತ್ರಿ ಆಗ್ಬಿಡ್ತಾರ ಅಂತ ಕೈಕಾಲು ಬಿದ್ದು ಮುಖ್ಯಮಂತ್ರಿ ಮಾಡಿದ್ರಲ್ಲ, ಯಾರು ಮಾಡಿದ್ರ? ಏನಾಗ್ಯದಂದ್ರ ಯಾವ ಪ್ರಶ್ನೆಗೂ ತಮಗೆ ಅನುಕೂಲ ಇರಲಾರದಂತ ಪ್ರಶ್ನೆಗಳಿಗೆ ಉತ್ತರ ಕೊಡಲಾರದೆ ಹೊಸ ಆರೋಪ ಮಾಡ್ಕೊಂಡು ಹೋಗುದು ಸಿದ್ದರಾಮಯ್ಯನವ್ರದ್ದು ಹೊಸ ಸ್ಟೈಲ್. ಉತ್ತರ ಕೊಟ್ಟಿಲ್ಲ, ಒಂದಕ್ಕರೆ ಉತ್ತರ ಕೊಟ್ಟರಿ ಸಿದ್ದರಾಮಣ್ಣ ನೀವು ಡಿ ಕೆ ಅವರ ಯಾಕೆ ಉತ್ತರ ಕೊಡ್ತಿಲ್ಲ? ಉತ್ತರ ಇಲ್ಲ ಅವ್ರ ಕಡೆ. ಅದಕ್ಕೆ ಡೈವ ಡಿವೇಟ್ ಮಾಡ್ಲಿಕ್ಕೆ ಈ ರೀತಿ ಅತ್ಯಂತ ಬೇಜವಾಬ್ದಾರಿತನವಾಗಿ ಮಾತನಾಡುವಂಥದ್ದು. ಇಪ್ಪತ್ತೊಂದನೇ ಶತಮಾನಕ್ಕೆ ಭಾರತ ಬಹುದೊಡ್ಡ ಸಾಧನೆಯನ್ನ ಮಾಡಲಿಕ್ಕೆ ಹೊಂಟಂತಹ ಸಂದರ್ಭದಲ್ಲಿ ನಾವು ಬೇರು ಸಹಿತವಾಗಿ ಈ ಪೊಲಿಟಿಕಲ್ ಕರಪ್ಷನ್ ಅನ್ನು ಕಿತ್ತಿ ಎಸೆಯಬೇಕಾಗಿದೆ. ಹಾಗಾಗಿ ಯಾವುದೇ ವಿಷಯ ಅಕಸ್ಮಾತ್ ಆಗಿ ಕೋವಿಡ್ದಲ್ಲಿ ಆಗಿದೆ, ಕೋವಿಡ್ದಾಗ ಆಕ್ಷನ್ ತಗೋಬೇಕಾಗಿತ್ತು ಒಂದೂವರೆ ವರ್ಷದೊಳಗೆ. ಈಗ ಆ ಮೈಟ ಮೈಕಲ್ ಕುನ್ನಾ ಅವ್ರನ್ನ ಕರ್ಕೊಂಬಂದು ತರಾತುರಿಯಲ್ಲಿ ವರದಿಯನ್ನ ಕೊಡಿಸಿ ನಿಮ್ದು ಬಿಚ್ಚಿಡ್ತೀನಿ ನಿಮ್ದು ಬಿಚ್ಚಿಡ್ತೀನಿ, ಬಿಚ್ಚಿಡಲ್ಲ ಯಾವ ಬೇಡ ನಿಮ್ ಬಿಚ್ಚಿಡಾಕ ಬಿಚ್ಚಿಡಾಕ ಇಟ್ಟು ದಿವಸ ಆಗ್ಬೇಕತ್ ನಿಮ್ಗೆ. ಮತ್ತೆ ಈ ಪರಸ್ಪರ ಬಿಚ್ಚಿಡುವ ಹೆದರಿಕೆಯಿಂದ ನೀವು ಭಾರತೀಯ ಜನತಾ ಪಾರ್ಟಿಯ ಬಾಯನ್ನು ಬಂದ್ ಮಾಡ್ತೀವಿ.
ಸರ್, ಈಗ ಮುಡಾ ಹಗರಣ.